ಉತ್ತಮ ರೀತಿಯಲ್ಲಿ ಕೆಲಸ ನಿರ್ವಹಿಸಿದರೂ ಆಶಾ ಕಾರ್ಯಕರ್ತರಿಗೆ ಸರ್ಕಾರದಿಂದ ಪ್ರೋತ್ಸಾಹಧನ ಸಿಕ್ಕಿಲ್ಲ. ಹೀಗಾಗಿ ಆಗಸ್ಟ್ ಹನ್ನೆರಡರಿಂದ ಜಿಲ್ಲಾ ಮಟ್ಟದಲ್ಲಿ ಆಶಾ ಕಾರ್ಯಕರ್ತರು ಮೂರು ದಿನಗಳ ಕಾಲ ಅಹೋರಾತ್ರಿ ಧರಣಿ ನಡೆಸುತ್ತೇವೆ ಎಂದು ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘದ ಉಪಾಧ್ಯಕ್ಷ ಗಂಗಾಧರ ಬಡಿಗೇರ್ ತಿಳಿಸಿದ್ದಾರೆ.
ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಶಾ ಕಾರ್ಯಕರ್ತೆಯರು ಗ್ರಾಮೀಣ ಹಾಗೂ ನಗರ ಕೊಳಚೆ ಪ್ರದೇಶಗಳಲ್ಲಿನ ಆರೋಗ್ಯ ಸೇವೆಗಳ ಪ್ರಮುಖ ಕೊಂಡಿಯಾಗಿದ್ದಾರೆ. ಮಹಿಳೆಯರು ಮತ್ತು ಮಕ್ಕಳ ಆರೋಗ್ಯದ ಸುಧಾರಣೆ ಹಗಲು ರಾತ್ರಿ ಶ್ರಮಿಸುತ್ತಿದ್ದಾರೆ. ಆದರೆ ಅವರು ದುಡಿದಂತಹ ಪುಡಿಗಾಸು ಸಹ ಇವತ್ತು ಸಿಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆಶಾ ಕಾರ್ಯಕರ್ತೆಯರು ಮಾಡಿದ ಕೆಲಸವನ್ನು ಸರ್ಕಾರವು ನಿಗದಿಪಡಿಸಿದ ಆಶಾ ಸಾಫ್ಟ್ ಪೋರ್ಟಲ್ನಲ್ಲಿ ಭರ್ತಿ ಮಾಡಿಸಬೇಕಿದೆ. ಆದರೆ ಪೋರ್ಟಲ್ ಸಮಸ್ಯೆಯಿಂದಾಗಿ ಕೆಲವು ಸಮಯ ಸರಿಯಾಗಿ ಆಶಾ ಸಾಫ್ಟ್ನಲ್ಲಿ ತುಂಬಿಸಿದರೂ ಸಹ ಸರ್ಕಾರದಿಂದ ಬರಬೇಕಾದ ಹಣ ಬರುತ್ತಿಲ್ಲ ಎಂದರು. ಸದ್ಯ ಕಾಂಪೋನೆಂಟ್ ಆಧಾರವಾಗಿ ರಾಜ್ಯ ಸರ್ಕಾರದಿಂದ ಪ್ರತಿ ಆಶಾ ಕಾರ್ಯಕರ್ತೆಯರಿಗೆ ಐದು ಸಾವಿರ ನಿಗದಿತ ಪ್ರೋತ್ಸಾಹಧನ ಬರುತ್ತಿದೆ. ಕೇಂದ್ರ ಸರ್ಕಾರದಿಂದ ಕನಿಷ್ಠ ಎರಡು ಸಾವಿರ ರೂಪಾಯಿ ಇನ್ಸೆಂಟಿವ್ ಬರುತ್ತಿದೆ. ಕಳೆದ ಬಜೆಟ್ನಲ್ಲಿ ಆಶಾ, ಅಂಗನವಾಡಿ ಹಾಗೂ ಬಿಸಿಯೂಟದ ಕಾರ್ಯಕರ್ತೆಯಿಂದ ಪ್ರೋತ್ಸಾಹಧನವನ್ನು ಒಂದು ಸಾವಿರ ರೂಪಾಯಿ ಏರಿಕೆ ಮಾಡುವುದಾಗಿ ಘೋಷಿಸಿತ್ತು. ಆದರೆ ಆಶಾ ಕಾರ್ಯಕರ್ತೆಯರಿಗೆ ಅದು ಬರುತ್ತಿಲ್ಲ. ಪ್ರಸ್ತುತ ಕೇವಲ ಹದಿನೈದು ಸಾವಿರದ ನಾಲ್ಕು ಸದಸ್ಯರಿಗೆ ಮಾತ್ರ ಈ ಹೆಚ್ಚಳ ಅನ್ವಯವಾಗಿದೆ. ಇವುಗಳನ್ನು ಹೊರತುಪಡಿಸಿ ಹೆರಿಗೆ ಮಾಡಿಸುವುದು, ಗರ್ಭಿಣಿಯರ ಆರೈಕೆ, ಚುಚ್ಚುಮದ್ದು ಕೊಡಿಸುವಿಕೆ ಸೇರಿದಂತೆ ಇತರೆ ಕೆಲಸಗಳಿಂದ ಬರಬೇಕಾದ ಎರಡು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಸರಿಯಾಗಿ ಸಿಗುತ್ತಿಲ್ಲ. ಹೀಗಾಗಿ ಧರಣಿ ಮಾಡಲು ನಿರ್ಧರಿಸಲಾಗಿದೆ ಎಂದರು.
ಮಾಸಿಕ ವೇತನ ಕೊಡ್ತೀವಿ ಅಂತ ಹೇಳಿ ಏಳು ತಿಂಗಳಾಯಿತು, ಇನ್ನೂ ತನಕ ಜಾರಿ ಮಾಡಲಿಲ್ಲ. ಎಲ್ಲ ಕಡೆನೂ ಹೇಳ್ತಾ ಬಂದರು ಸಿದ್ದರಾಮಯ್ಯ, ಎಲ್ಲಿ ಹೋಗ್ತಾರೆ ಅಲ್ಲಿ ಹೇಳಿದರು. ಇವರೆಲ್ಲ ಹೇಳ್ಕೊಂಡು ನಮ್ಮಲ್ಲಿಂದ ನಮ್ಮ ಆಶಾಗಳಿಗೆ ಈಗ ನಮ್ಗೆ ಹೆಚ್ಚಾಗಿ ಗುಡ್ಡಗಾಡು ಪ್ರದೇಶ ಆಗಿದ್ದರಿಂದ ಒಂದು ಆಶಾಗೆ ನಾಲ್ಕುನೂರು ಪ ಜನಸಂಖ್ಯೆನೂ ಉಂಟು, ಐದುನೂರು ಜನಸಂಖ್ಯೆ ಉಂಟು. ಸಾವಿರ ಜನಸಂಖ್ಯೆಗೆ ಯಾವ ತಾಲೂಕದಲ್ಲೂ ಇಲ್ಲ ಆಶಾಗಳಿಗೆ. ಟೌನಲ್ಲಿರೋ ಆಶಾಗಳಿಗೆ ಮಾತ್ರ ಸಾವಿರ ಜನಸಂಖ್ಯೆ ಉಂಟು, ಸಾವಿರ ಹದಿನೈದು ನೂರು ಅಷ್ಟೇ. ಈಗ ಹಳ್ಳಿ ಆಶಾಗಳನ್ನೆಲ್ಲ ನೀವು ಅಷ್ಟೇ ಜನಸಂಖ್ಯೆ ಕೆಲಸ ಮಾಡಿದ್ರೆ ಆಗೋದಿಲ್ಲ, ಹಾಗಿದ್ರೆ ಮೂರು ನಾಲ್ಕು ಗ್ರಾಮಗಳನ್ನ ತೊಗೊಂಡು ನೀವು ಕೆಲಸ ಮಾಡಿದ್ರೆ ಸಾವಿರ ಜನಸಂಖ್ಯೆ ಆಗ್ತದೆ ಅಂತ ಹೇಳ್ತಾರೆ. ಆದರೆ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಗುಡ್ಡಗಾಡು ಪ್ರದೇಶ ಆಗಿರೋದ್ರಿಂದ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗ್ಲಿಕ್ಕೆ ಐದು ಆರು ಕಿಲೋಮೀಟ್ರ್ ಹೋಗಬೇಕು. ಇನ್ನು ನಾಲ್ಕು ಗ್ರಾಮಗಳನ್ನ ತೊಗೊಂಡ್ಬಿಟ್ರೆ ಆಶಾ ಅಂತ ಒಂದು ದಿವಸ ಒಂದು ಮನೆಗೆ ಹೋಗಿ ಬರ್ಲಿಕ್ಕೆ ಆಗೋದಿಲ್ಲ.
ಘೋಷಣೆ ಮಾಡಿದ್ರು. ಏಪ್ರಿಲ್ನಿಂದ ಜಾರಿ ಆಗೋ ಹಾಗೆ ನಾವು ಅದನ್ನ ಘೋಷಣೆ ಮಾಡ್ತೀವಿ ಅಂತ ಹೇಳಿನೇ ಅಲ್ಲಿ ಸ್ವತಃ ಪ್ರೊಟೆಸ್ಟ್ ಸ್ಥಳದಲ್ಲೇ, ಪ್ರತಿಭಟನಾ ಸ್ಥಳಕ್ಕೆ ಮಾನ್ಯ ಮುಖ್ಯಮಂತ್ರಿಯವರ ಪರವಾಗಿ ಎಂ ಎಸ್ ಶಿವಪ್ರಸಾದ್ ಅವರು ಅಂತ ಹೇಳಿ ಅವರು ಆಯುಕ್ತರು, ಆರೋಗ್ಯ ಇಲಾಖೆಯ ಆಯುಕ್ತರು ಅವರು ಬಂದು ಘೋಷಣೆ ಮಾಡಿದ್ರು. ಸ್ವತಃ ಮುಖ್ಯಮಂತ್ರಿಗಳು ನಾವು ಭೇಟಿಯಾದಾಗ ಹೇಳಿದ್ರು, ಸರ್ ಇವತ್ತಿಗೆ ಏಪ್ರಿಲ್ ಮುಗಿದು ಈಗ ಆಲ್ರೆಡಿ ಇವತ್ತು ಆಗಸ್ಟ್ ಅಲ್ಲಿದ್ದೀವಿ, ಇವ್ರಿಗೆ ಯಾವ ಆದೇಶನೂ ಮಾಡ್ಲಿಲ್ಲ. ಬದಲಾಗಿ ಒಂದು ಸಾವಿರ ರೂಪಾಯಿ ಹೆಚ್ಚಳ ಮಾಡ್ತೇವೆ ಅಂತ ಹೇಳಿ ಅಂದಿದ್ರು. ಬಿಸಿ ಊಟದವ್ರಿಗೆ ಮಾಡಿದ್ದಾರೆ, ಅಂಗನವಾಡಿಯವ್ರಿಗೆ ಮಾಡಿದ್ದಾರೆ, ಇವ್ರಿಗೂ ಮಾಡ್ಲೇ ಇಲ್ಲ. ಆಶಾ ಕಾರ್ಯಕರ್ತೆಯರು ಇವತ್ತು ಒಂದು ಪುಡಿಗಾಸಿನ ಸಂಬಂಧಪಟ್ಟಂಗಿದೆಯಲ್ಲ, ಅದು ಹೋರಾಟ ಮಾಡ್ಬೇಕಾಗಿದೆ. ಎಂತ ದುರಂತ! ಜಾಗತಿಕ ಆರೋಗ್ಯ ನಾಯಕರಂತೇಳಿ ವಿಶ್ವಸಂಸ್ಥೆಯಿಂದ ಜನತೆಯಿಂದ ಗೌರವ ಗಳಿಸಿಕೊಂಡಿರುವಂಥವ್ರು, ಸರ್ಕಾರ ಮಾತ್ರ ಇವರನ್ನ ಇವತ್ತು ಒಂದು ದುಡಿದಂತ ಹಣ ಕೊಡ್ಲಾರ್ದನೆ ಶೋಷಣೆ ಮಾಡ್ತಾ ಇದೆ. ಅಲ್ಲಿಂದ ಈಚೆಗೆ ಹಲವಾರು ಸರ್ತಿ ನಾವು ಎಡ್ತಾ ಹಾಕಿದ್ದೀವಿ ಯೂನಿಯನ್ ವತಿಯಿಂದ, ಆದ್ರೆ ಆ ಆದೇಶ ಈವರೆಗೂ ಮಾಡಿಲ್ಲ. ದುರಂತ ಅಂತಂದ್ರೆ ಈ ಆದೇಶ ಮಾಡುವಂಥದ್ದನ್ನ ಒಂದ್ ಸಾವಿರ ರೂಪಾಯಿ ಹೆಚ್ಚಳ ಆಗಿರ್ಲಿ, ಹತ್ತು ಸಾವಿರ ರೂಪಾಯಿದಾಗಿರ್ಲಿ, ಆದೇಶ ಮಾಡ್ಲಾರ್ದನೆ ಬೇರೆ ಆದೇಶಗಳನ್ನ ಮಾಡ್ತಾ ಇದ್ದಾರೆ. ಏನ್ ಬೇರೆ ಆದೇಶ? ಇವ್ರನ್ನ ನಾವು ಮೌಲ್ಯಮಾಪನ ಮಾಡ್ತೇವೆ. ಅವಾಗೆಲ್ಲ ಎರಡ್ ಸಾವಿರದ ಏಳು ಎಂಟರಲ್ಲಿ ಯಾವ ರೀತಿ ಏ ಎರಡು ತಾಸಿನ ಕೆಲಸ, ನೀವು ಬನ್ನಿ, ನೀವು ಕೆಲಸ ಮಾಡಿ ಬನ್ನಿ ಅಂತ ಹೇಳಿ ಅವಾಗ ಕೆಲ್ಸಕ್ಕೆ ಯಾರು ಸಿಗ್ಲಿಲ್ಲ ಅಂತಂದ್ರೆ ಎರಡನೇ ಇದ್ದವ್ರನ್ನ ತಗೊಂಡಿದ್ದಾರೆ. ಅದು ಗೈಡ್ಲೈನ್ಸ್ ನಲ್ಲಿ ಇರುವಂತದ್ದು ಎರಡ್ ಸಾವಿರದ ಹನ್ನೊಂದರ ಗೈಡ್ಲೈನ್ ಪ್ರಕಾರ. ಈಗ ಏನ್ ಮಾಡ್ತಾ ಇದ್ದಾರೆ? ಇಲ್ಲ, ಇದಕ್ಕೆ ಎಸ್ ಎಸ್ ಎಲ್ ಸಿ ಆಗ್ಬೇಕು, ಅಥವಾ ಸಾವಿರ ಜನಸಂಖ್ಯೆ ಇರುವಂತದ್ದು ಅದನ್ನು ಜಾಸ್ತಿ ಮಾಡಿ. ಅದರಲ್ಲಿ ಇಲ್ಲಿ ಉತ್ತರ ಕನ್ನಡ ಆ, ಬಹಳ ಗುಡ್ಡಗಾಡು ಪ್ರದೇಶ, ಗುಡ್ಡಗಾಡು ಪ್ರದೇಶದಲ್ಲೂ ಸಹಿತ ಒಂದ್ ಸಾವಿರ ಜನ ಇರಬೇಕು, ಅಥವಾ ಸಿಟಿನಲ್ಲಿ ಎರಡೂವರೆ ಸಾವಿರ ಜನಸಂಖ್ಯೆಗಿಂತ ಹೆಚ್ಚಿಗೆ ಇರಬೇಕು ಅನ್ನುವಂಥದ್ದನ್ನ ಅದನ್ನ ಅಪ್ರೈಸಲ್ ಅಂತ ಹೇಳಿ ಒಂದು ಆದೇಶನ ಹಾಕಿ ಅವರನ್ನ ಆತಂಕದಲ್ಲಿ ಕೆಡವಿದ್ದಾರೆ. ನನ್ನ ಕೆಲಸ ಉಳಿತೈತೋ ಇಲ್ಲೋ ಅನ್ನುವಂತ ಆತಂಕದಲ್ಲಿದ್ದಾರೆ. ಸ್ವಾಮಿ, ನಾವು ಕೇಳಬೇಕಾಗಿದ್ದು ಸರ್ಕಾರಕ್ಕೆ, ಕರೋನಾ ಸಮಯದಲ್ಲಿ ಜೀವದ ಹಂಗು ತೊರೆದು ಮಾಡಿದಂತ ಸೇವೆನೆ ನಿಮ್ಗೆ ನೆನಪಾಗ್ಲಿಲ್ವಾ? ಆ ಅಧಿಕಾರಿಗಳನ್ನ ಶಬಾಷ್ ಅಂತೇಳಿ ಹೇಳ್ತಾ ಇದ್ರಿ ನೀವು, ಇಷ್ಟೊಂದು ಆರೋಗ್ಯ ಇಲಾಖೆ ದುಡ್ಡು ಉಳಿಸ್ತಾ ಇದ್ರಿ ಅಂತೇಳಿ. ಆದ್ರೆ ಆಶಾಗಳ ಬದುಕು ಹದಿನೈದು ವರ್ಷ ಆಯ್ತು ಆಶಾಗಳು ದುಡ್ಯಾಕತ್ತು. ಈಗ ನೀವು ಅವ್ರನ್ನ ರ್ಯಾಷನಲೈಸೇಷನ್ ಅನ್ನುವಂತ ಒಂದು ಪ್ರಕ್ರಿಯೆಯಿಂದ ಅವ್ರನ್ನ ಆತಂಕ ಕೆಡವಿಡ್ತಾ ಇದ್ದೀರಾ. ಮಾಡೋ ಆದೇಶ ಮಾಡಿ ನೀವು ಅಂತೇಳಿ ನಾವು ಇದೇ ಆ, ಏನು ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ತಾರೀಕಿಗೆ ಸೊ ಗ- ಜಿಲ್ಲಾ ಮಟ್ಟಗಳಲ್ಲಿ ರಾಜ್ಯದ ಎಲ್ಲಾ ಜಿಲ್ಲೆ.
ಪದ್ಮಾ ಚಲವಾದಿ, ಶ್ವೇತಾ ಕಪಡ್ಲಿಕರ್, ನಿವೇದಿತಾ ಕೋಳಂಕರ್, ಮಹಾಲಕ್ಷ್ಮಿ ನಾಯ್ಕ್, ಪ್ರಭಾಮಣಿ, ಶಾರದಾ ಗೌಡ, ರೇಣುಕಾ ಭಂಡಾರಿ, ಭಾರತಿ ಭಟ್ ಇದ್ದರು. Canara plus news, Karwar.